Hi friends, ಎಲ್ಲರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತು ಮಂಗಳವಾರ ಆಗಿರೋದ್ರಿಂದ ಸಾಯಂಕಾಲ 5 ಗಂಟೆಯಿಂದ 7 ಗಂಟೆಯ ಒಳಗಡೆ ಮನೆಯ ಮುಖ್ಯ ದ್ವಾರಕ್ಕೆ ಈ ಚಿಕ್ಕ ಗಂಟನ್ನು ಕಟ್ಟಿ, ಇದನ್ನು ಶುಕ್ರವಾರ ಕೂಡ ಮಾಡ್ಕೋಬೋದು. ಮಂಗಳವಾರ ಶುಕ್ರವಾರ ಮಾಡೋದ್ರಿಂದ ನಮ್ದು ಯಾವುದೇ ಸಮಸ್ಯೆ ಇದ್ದರೂ ಕೂಡ, ಹಣಕಾಸಿನ ಸಮಸ್ಯೆ ಇದ್ದರೆ ಖಂಡಿತ ಪರಿಹಾರ ಆಗುತ್ತೆ. ಮೂರೇ ಮೂರು ಪದಾರ್ಥಗಳಿಂದ ಈ ಒಂದು ಗಂಟನ್ನು ಮಾಡಿಕೊಂಡು ಕಟ್ಟುವುದರಿಂದ ಖಂಡಿತವಾಗಿಯೂ ನಿಮಗಿರುವ ದಾರಿದ್ರ್ಯ ನಿವಾರಣೆಯಾಗುತ್ತದೆ ಅಂತ ಅಖಂಡ ರಾಜಯೋಗ ನಿಮ್ಮದಾಗುತ್ತದೆ. ಕಷ್ಟಗಳೆಲ್ಲವೂ ದೂರವಾಗುತ್ತದೆ. ಸ್ನೇಹಿತರೆ, ಬಡತನದಿಂದ ಸಾಕಷ್ಟು ನೊಂದಿದ್ದೀರಾ, ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಎಷ್ಟು ದುಡಿದ್ರೂ ಕೂಡ ಮತ್ತೆ ಮತ್ತೆ ಸಾಲ ಕಾಲಗಳಾಗ್ತಾ ಇದೆ, ಏನೇ ಮಾಡಬೇಕು ಅಂತ ತೋರಿಸ್ತಾ ಇಲ್ಲ, ಹೇಗೆ ನಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಳ್ಬೇಕು, ನಮ್ಮ ಮನೆಗೆ ಲಕ್ಷ್ಮಿಯನ್ನು ಯಾವ ರೀತಿಯಲ್ಲಿ ಅನುಗ್ರಹಿಸಿಕೊಳ್ಬೇಕು ಅಂತ ತಿಳಿದೇ ಇದ್ದರೆ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಓಕೆ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರಿಗೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ವೈದಿಕ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವ ಅದ್ಭುತವಾದ ಒಂದು ಪರಿಹಾರ ಇದೆ. ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಬೇಕು. ದಾರಿದ್ರ್ಯ, ನಮ್ಮ ಮನೆಯಲ್ಲಿ ದಾರಿದ್ರ್ಯ ಇದೆ ಅನ್ನೋರು, ಇದೇ ಮನೆಯಲ್ಲಿ ಕಷ್ಟ ಇದೆ, ಕೈಯಲ್ಲಿ ಯಾವುದೇ ರೀತಿ ಹಣ ನಿಲ್ಲೋದಿಲ್ಲ, ಬರೀ ಸಾಲ ಆಗ್ತಾ ಇದೆ, ನೆಮ್ಮದಿನೇ ಇಲ್ಲ ಮನೆಯಲ್ಲಿ, ಕುಟುಂಬದಲ್ಲಿ ಯಾವಾಗಲೂ ಗಲಾಟೆಗಳಾಗ್ತಾ ಇರುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋರು ಒಂದಷ್ಟು ನಿಯಮಗಳನ್ನು ನಿತ್ಯ ಜೀವನದಲ್ಲಿ ಅನುಸರಿಸಬೇಕು. ಅದರಲ್ಲಿ ಪ್ರಧಾನವಾದಂಥದ್ದು ಅಂತ ಅಂದರೆ ಮನೆಯ ಮುಖ್ಯ ದ್ವಾರ ಶುಭ್ರವಾಗಿರಬೇಕು, ಮಂಗಳಕರವಾಗಿರಬೇಕು. ಯಾವತ್ತೂ ಅಷ್ಟೇ ಸೂರ್ಯೋದಯಕ್ಕೆ ಮುನ್ನ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸಿಕೊಳ್ಳಬೇಕು. ದಾರಿದ್ರ್ಯ ಅನ್ನೋದು ಇರುವುದಿಲ್ಲ. ಅರಿಶಿಣವನ್ನು ಹೊಸ್ತಿಲಿಗೆ ಲೇಪನ ಮಾಡಿಕೊಂಡು ಹೊಸ್ತಿಲ ಪೂಜೆಯನ್ನು ಮಾಡಿಕೊಳ್ಳಬೇಕು. ಯಾಕಂದರೆ ಈ ಹೊಸ್ತಿಲೇನಿದೆ, ಮುಖ್ಯ ದ್ವಾರ ಏನಿದೆ, ಅಲ್ಲಿ ಲಕ್ಷ್ಮೀ ದೇವಿ ನಿವಾಸ ಮಾಡಿರುತ್ತಾಳೆ. ಯಾವ ಮನೆಯಲ್ಲಿ ಮುಖ್ಯ ದ್ವಾರ ಅಲಂಕೃತವಾಗಿರುತ್ತೆ, ಮುಖ್ಯ ದ್ವಾರದಲ್ಲಿ ನಿತ್ಯ ಶುಭವಾಗಿರುತ್ತೆ, ರಂಗೋಲಿ, ಅರಿಶಿಣ, ಕುಂಕುಮ ಇರುತ್ತೆ, ಅಂಥ ಮನೆಗೆ ತಾಯಿ ಮಹಾಲಕ್ಷ್ಮಿ ಓಡಾಡುತ್ತಾಳೆ ಅಂತಾನೆ ಹೇಳಲಾಗುತ್ತೆ. ವಿಪರೀತವಾದಂತಹ ದಾರಿದ್ರ್ಯ ಇದೆಯಾ ನಿಮಗೆ ಅಂತಂದರೆ ತಪ್ಪದೆ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ. ತುಳಸಿಗೂ ಕೂಡ ನಿತ್ಯ ಪೂಜೆ ಮಾಡೋದ್ರಿಂದ ಯಾವ ದರಿದ್ರ ಕೂಡ ಇರೋದಿಲ್ಲ. ತುಳಸಿಲಿ ಮಹಾವಿಷ್ಣು ಮತ್ತು ಲಕ್ಷ್ಮಿ ನೆಲೆಸಿರ್ತಾರೆ. ಹಾಗಾಗಿ ನಾವು ಲಕ್ಷ್ಮಿಯನ್ನು ಒಲಿಸ್ಕೊಳ್ಬೇಕು ಅಂದರೆ, ಮಹಾಲಕ್ಷ್ಮಿ ವಿಷ್ಣುನ ಒಲಿಸ್ಕೊಳ್ಬೇಕು ಅಂದರೆ ತುಳಸಿ ಕಟ್ಟೆ ಹತ್ರ ರಂಗೋಲಿ ಹಾಕಿ ನಿತ್ಯ ದೀಪವನ್ನು ಹಚ್ಚಿ ಪೂಜೆ ಮಾಡೋದ್ರಿಂದ ಕೂಡ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮನೆಗೆ ತಾಯಿ ಮಹಾಲಕ್ಷ್ಮಿ ಓಡಾಡುತ್ತಾಳೆ ಅಂತ ಹೇಳ್ತಾ ಆಗುತ್ತೆ. ವಿಪರೀತವಾದಂಥ ದಾರಿದ್ರ್ಯ ಇದೆಯಾ ನಿಮಗೆ ಅಂತಂದರೆ ತಪ್ಪದೇ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ. ಮನೆಯನ್ನು ಶುಭ್ರವಾಗಿಟ್ಟುಕೊಳ್ಳಬೇಕು. ಮನೆ ಎಷ್ಟು ಶುಭ್ರವಾಗಿರುತ್ತೋ ಅಷ್ಟು ಆ ತಾಯಿ ನೆಲೆಯೂರುತ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಮನೆಯನ್ನು ಶುಭ್ರವಾಗಿ ಇಟ್ಕೊಳ್ಳಿ. ಮುಖ್ಯ ದ್ವಾರದಲ್ಲಿ ಯಾವಾಗಲೂ ಅಷ್ಟೇ ದೀಪವನ್ನು ಉರಿಸಿ, ಅಂದರೆ ಸಾಯಂಕಾಲದ ಸಮಯದಲ್ಲಿ ಸಂಧ್ಯಾ ದೀಪವನ್ನು ಮುಖ್ಯ ದ್ವಾರದಲ್ಲಿ ನಾವು ಎರಡೂ ಕಡೆ ಎರಡು ದೀಪವನ್ನು ಇಟ್ಟು ದೀಪವನ್ನು ಉರಿಸುವುದರಿಂದ ತಾಯಿ ಲಕ್ಷ್ಮೀದೇವಿ ಮನೆಗೆ ಬಂದು ನೆಲೆಯೂರುತ್ತಾಳೆ. ಸಂಧ್ಯಾಕಾಲದಲ್ಲಿ ಮಹಾಲಕ್ಷ್ಮಿ ಸಂಚಾರದಲ್ಲಿ ಇರ್ತಾಳೆ. ಈ ಸಂಚಾರದಲ್ಲಿರುವಂತಹ ಸಂದರ್ಭದಲ್ಲಿ ಈ ಪ್ರಕಾರದಲ್ಲಿ ನಾವು ಮಾಡಿಕೊಳ್ಳುವುದರಿಂದ ಸಾಯಂಕಾಲ ಸಮಯದಲ್ಲಿ ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಯೂರುತ್ತಾಳೆ ಅಂತಾನೇ ಹೇಳಬಹುದು. ಹಾಗಾಗಿ ಒಂದಷ್ಟು ನಿಯಮಾವಳಿಗಳನ್ನು ನಾವು ನಿತ್ಯ ಜೀವನದಲ್ಲಿ ಅನುಸರಿಸಬೇಕಾಗುತ್ತದೆ. ಮನೆಯನ್ನು ಶುಭ್ರವಾಗಿಟ್ಟುಕೊಳ್ಳುವುದು ಹೆಣ್ಣು ಮಕ್ಕಳ ಕರ್ತವ್ಯವಾಗಿರುತ್ತದೆ. ಶುಭ್ರವಾಗಿ ಇಟ್ಕೊಳ್ಳಿ ಅಂತಹ ಮನೆಗೆ ಮಾತ್ರ ತಾಯಿ ಬಂದು ನೆಲೆಯೂರುತ್ತಾಳೆ ಅಲ್ಲ. ಅಂದರೆ ದಾರಿದ್ರ್ಯ ಬಂದು ಒಮ್ಮೆ ಮನೆಯಲ್ಲಿ ಕೂತ್ರೆ ಅಂತಂದರೆ ಬರೀ ಕಷ್ಟಗಳೇ ಬರುತ್ತದೆ. ಮನೆಯಲ್ಲಿ ನೆಮ್ಮದಿ ಶಾಂತಿ ಇರೋದಿಲ್ಲ. ಮನೆಯಲ್ಲಿ ಏನಾದರೂ ಒಂದು ಸಮಸ್ಯೆಗಳು ಆಘಾತಗಳು ಬರುತ್ತೆ. ನೀವು ಐಶ್ವರ್ಯ ಪಡುತ್ತೀರಾ, ಸಾವು ನೋವು ಕಷ್ಟ ನಮಗೆ ಯಾಕಪ್ಪ ಈ ರೀತಿ ಅನ್ನುವಷ್ಟು ನಮ್ಮನ್ನು ಜೀವನದಲ್ಲಿ ಸಾಕಷ್ಟು ಕಷ್ಟಗಳಿಗೆ ಗುರಿಯಾಗಿಸಿ ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ರೀತಿ ತಪ್ಪುಗಳನ್ನು ಮಾಡಬೇಡಿ ಸ್ನೇಹಿತರೆ. ಮನೆಯ ಮೂಲೆ ಮೂಲೆಗಳಲ್ಲಿ ಕಸವನ್ನು ತೆಗೆಯಿರಿ. ನಿತ್ಯ ಮನೆಯನ್ನು ಶುಭ್ರವಾಗಿಟ್ಟುಕೊಳ್ಳಿ. ಹಾಗೆ ಅಡುಗೆ ಮನೆಯನ್ನು ಶುಭ್ರವಾಗಿಟ್ಟುಕೊಳ್ಳಿ. ಆಹಾರ ಪದಾರ್ಥಗಳನ್ನು ಶುಭ್ರವಾಗಿಟ್ಟುಕೊಳ್ಳಿ. ನಾವು ಎಲ್ಲ ಶುದ್ಧವಾಗಿಟ್ಕೊಂಡ್ರೆ ಸೈನ್ಸ್ ಪ್ರಕಾರ ಕೂಡ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಾವು ಎಷ್ಟು ಮನೇನ ನೀಟಾಗಿ ಇಟ್ಕೋತೀವಿ ಮತ್ತು ತಿನ್ನೋ ಪದಾರ್ಥಗಳನ್ನು ಎಷ್ಟು ನೀಟಾಗಿ ಮುಚ್ಚಿಟ್ಟು ನಾವು ಶುಚಿತ್ವನ ಕಾಪಾಡ್ತೀವೋ ಅಷ್ಟೇ ನಮ್ಮಗಳ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಓಕೆ, ಬೀರುವನ್ನು ಶುಭ್ರವಾಗಿಟ್ಟುಕೊಳ್ಳಿ. ಬೀರುವಿನಲ್ಲಿ ನೀಟಾಗಿ ಬಟ್ಟೆಗಳನ್ನು ಜೋಡಿಸಿಟ್ಟುಕೊಳ್ಳಿ. ಬೀರುವಿನಲ್ಲಿ ಮೈಲಿಗೆ ಬಟ್ಟೆಗಳನ್ನು ಹಾಗೆ ವಾಸನೆ ಬರುವಂಥ ಬಟ್ಟೆಗಳನ್ನು ಹಾಗೆ ಹುಟ್ಟು ತೊಟ್ಟಿರುವಂಥದ್ದು ಮತ್ತೆ ಬೀರುವಿನಲ್ಲಿ ಇಡೋದಕ್ಕೆ ಹೋಗಬೇಡಿ. ಯಾಕಂದರೆ ಹಣ ಇಡುವಂತಹ ಜಾಗ ಶುಭ್ರವಾಗಿರಬೇಕು, ಹಣ ಇಡುವಂತಹ ಜಾಗ ಸುಗಂಧಭರಿತವಾಗಿರಬೇಕು ಅಂತ ಹೇಳ್ತಾರೆ. ನೀವು ಬೀರುವಿನಲ್ಲಿ ಸ್ವಲ್ಪ ಸುಗಂಧಭರಿತವಾದಂತಹ ಪದಾರ್ಥಗಳನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ಹಣ ಇಡುವಂತಹ ಜಾಗವನ್ನು ಶುಭ್ರವಾಗಿಟ್ಕೊಳ್ಳಿ. ಖಾಲಿ ಇರುವ ಪರ್ಸ್ಗಳನ್ನು ಅಲ್ಲಿ ಇಡೋದಕ್ಕೆ ಹೋಗಬೇಡಿ. ಯಾಕಂದರೆ ಬೀರು ಯಾವಾಗಲೂ ಖಾಲಿಯಾಗಿದ್ದು ಬಿಡುತ್ತದೆ. ಹಾಗೆ ಹಣವನ್ನು ನಾವು ಆಕರ್ಷಣೆ ಮಾಡಿಕೊಳ್ಳಲು ಸಾಕಷ್ಟು ರೀತಿಯ ತಂತ್ರಗಳನ್ನು ಮಾಡಿಕೊಳ್ಳಬಹುದು. ಹಣ ಆಕರ್ಷಣೆ ಅಂತ ನಾನಾ ರೀತಿಯ ತಂತ್ರಗಳನ್ನು ತಿಳಿಸಿಕೊಟ್ಟಿದ್ದೇನೆ ಸ್ನೇಹಿತರೆ. ವಿಡಿಯೋದಲ್ಲಿ ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಈ ಪ್ರಕಾರದಲ್ಲಿ ನೀವು ಮಾಡಿಕೊಳ್ಳಬಹುದು. ಅದೇ ರೀತಿಯಾಗಿ ಇವತ್ತು ಮುಖ್ಯ ದ್ವಾರದಲ್ಲಿ ಮೇಯ್ನಾಗಿ ನಾವು ಏನು ಮಾಡಿಕೊಳ್ಬೇಕು, ಮುಖ್ಯ ದ್ವಾರದಲ್ಲಿ ಲಕ್ಷ್ಮಿಯ ಆಕರ್ಷಣೆ ಮಾಡಿಕೊಳ್ಳಬೇಕು ಮನೆಗೆ ಅಂತಂದರೆ ಏನು ಮಾಡಿಕೊಳ್ಳಬೇಕು ಅದನ್ನು ತಿಳಿಸ್ತೀನಿ. ಶುಕ್ರವಾರ ಅಥವಾ ಮಂಗಳವಾರ ಅನ್ನೋದು ಶುಭ ಪ್ರದಾಯಕ ಶುಭ ಪ್ರದಾಯಕವಾದಂತಹ ದಿನ ಮಂಗಳವಾರ ಮತ್ತು ಶುಕ್ರವಾರ ದಿನ ಲಕ್ಷ್ಮಿ ಆ ದಿನ ಸಂಚರಿಸುತ್ತಾಳೆ. ಶುಕ್ರವಾರ ಲಕ್ಷ್ಮಿಗೆ ಅಂತ ಸೀಮಿತವಾದಂತಹ ಅಂಕಿತವಾದಂಥ ದಿನ. ಈ ದಿನ ಲಕ್ಷ್ಮಿಯನ್ನು ನಾವು ಆರಾಧನೆ ಮಾಡ್ತೀವಿ. ಲಕ್ಷ್ಮಿಯನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡ್ತೀವಿ. ಲಕ್ಷ್ಮಿಗೆ ದಿನ ಅಂದರೆ ಅತ್ಯೇಕ ಪ್ರತ್ಯೇಕವಾದದ್ದು ಶುಕ್ರವಾರ ಅಂತಲೇ ಹೇಳ್ತಾರೆ. ಆದರೂ ಸರಿ ಅಮ್ಮನವರಿಗೆ ಸಪ್ರೇಟಾಗಿ ನೀವು ದೀಪಾರಾಧನೆ, ತುಪ್ಪದ ದೀಪಾರಾಧನೆಯನ್ನು ನೀವು ಮಾಡಬೇಕಾಗುತ್ತದೆ. ಸ್ನೇಹಿತರೆ, ತುಪ್ಪದ ದೀಪಾರಾಧನೆಯನ್ನು ಮಾಡಿದರೆ ಆ ತಾಯಿ ಒಲಿದು ಬರ್ತಾಳೆ, ಆ ತಾಯಿ ಅನುಗ್ರಹಿಸುತ್ತಾಳೆ ಅಂತಲೇ ಹೇಳಲಾಗುತ್ತೆ. ತುಪ್ಪದ ದೀಪಾರಾಧನೆಯನ್ನು ಮಾಡಿದರೆ ಆ ತಾಯಿ ಒಲಿದು ಬರ್ತಾಳೆ, ಅನುಗ್ರಹಿಸುತ್ತಾಳೆ ಅಂತ ಹೇಳಲಾಗುತ್ತದೆ. ಹಾಗಾಗಿ ತುಪ್ಪದ ದೀಪಾರಾಧನೆಯನ್ನು ತಪ್ಪನೇ ಮಾಡಿಕೊಳ್ಳಿ. ಈ ರೀತಿಯಲ್ಲಿ ಮಾಡಿಕೊಂಡು ಸಾಯಂಕಾಲ ತಿಳಿಸಿರುವಂತಹ ಒಂದು ತಂತ್ರವನ್ನು ಮಾಡಿಕೊಳ್ಳಿ. ನೀವು ಮೊದಲು ಮುಖ್ಯದ್ವಾರವನ್ನೆಲ್ಲ ಶುಭ್ರವಾಗಿ ಇಟ್ಟುಕೊಳ್ಳಿ. ಯಾಕಂದರೆ ಮುಖ್ಯದ್ವಾರದಲ್ಲಿ ಧೂಳಿಲ್ಲದ ಹಾಗೆ ಅದನ್ನು ಒರೆಸಿ ಕ್ಲೀನಾಗಿ ಇಟ್ಟುಕೊಳ್ಳಬೇಕು. ಮುಖ್ಯದ್ವಾರಕ್ಕೆ ಮೇನಾಗಿ ನೀವು ಅದನ್ನು ಒರೆಸಿ ನಂತರ ಶುಕ್ರವಾರದ ದಿನ, ಮಂಗಳವಾರದ ದಿನ ಮುಖ್ಯ ದ್ವಾರಕ್ಕೆ ಸ್ವಸ್ತಿಕ್ ಚಿತ್ರವನ್ನು ಬರೆಯಿರಿ. ಸ್ವಸ್ತಿಕ್ ಚಿತ್ರ ಧನಾಕರ್ಷಣೆಯನ್ನು ಮಾಡುತ್ತದೆ. ಆ ಸ್ವಸ್ತಿಕ್ ಚಿತ್ರಕ್ಕೆ ಸ್ವಲ್ಪ ಕುಂಕುಮದ ಬೊಟ್ಟುಗಳನ್ನು ಇಡಿ. ಮತ್ತು ಇದೇ ಪ್ರಕಾರದಲ್ಲಿ ಮಾಡಿಕೊಂಡು ಅನಂತರ ನಾನು ತಿಳಿಸಿಕೊಡುವಂಥ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಇದಕ್ಕೆ ಬಹಳ ಸಿಂಪಲಾಗಿ ಬೇಕಾಗಿರುವ ಪದಾರ್ಥಗಳು ನಿಮ್ಮ ಮನೆಯಲ್ಲಿ ಸಿಗುವಂಥ ಸುಲಭವಾಗಿ ಖರ್ಚಿಲ್ಲದೆ ಮಾಡಿಕೊಳ್ಳುವಂಥ ಪದಾರ್ಥಗಳು. ಅದರಲ್ಲಿ ಮುಖ್ಯವಾದಂಥ ಪದಾರ್ಥ ಅಂದರೆ ಶುಕ್ರವಾರದ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ. ಕೆಂಪು ಬಣ್ಣದ ವಸ್ತ್ರ ಹೊಸದಾಗಿರಬೇಕು, ಶುಭ್ರವಾಗಿರಬೇಕು, ಚೆನ್ನಾಗಿ ಒಣಗಿರಬೇಕು. ಆ ಥರದಂಥ ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಿ. ಒಂದು ಕರ್ಚಿಪ್ ಗಾತ್ರ ಅಂತ ಹೇಳ್ಬೋದು. ಅಷ್ಟನ್ನು ತೆಗೆದುಕೊಂಡು ಅದರಲ್ಲಿ ನೀವು ಒಂದು ನಾಣ್ಯವನ್ನು ತೆಗೆದುಕೊಳ್ಳಿ. 5 ರೂಪಾಯಿ ಆಗಿರ್ಬೋದು, 1 ರೂಪಾಯಿ ಆಗಿರ್ಬೋದು ನಾಣ್ಯ. ಅದರ ಜೊತೆಗೆ ಒಂದೇ ಒಂದು ಅರಿಶಿಣದ ಕೊಂಬು, ಹಾಗೆ ಅದರ ಅರಿಶಿಣದ ಕೊಂಬು ಜೊತೆಗೆ ಒಂದು ಬಟ್ಟಲು ಅಡಿಕೆ, ಬಟ್ಲು ಅಡಿಕೆ ಇದ್ದರೂ ಆಯಿತು, ಮಾಮೂಲಿ ಅಡಿಕೆ ಇದ್ದರೂ ಆಯಿತು. ಇದಕ್ಕೆ ಸ್ವಲ್ಪ ಯಾವುದಾದರೂ ಸುಗಂಧ ದ್ರವ್ಯ, ಸೆಂಟ್ ಅನ್ನೋದನ್ನು ಏನು ಹೇಳ್ತೀವಿ ಅದನ್ನು ನೀವು ಸೇರಿಸ್ಕೊಳ್ಬೋದು. ಅದನ್ನು ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡು ಚಿಟಿಕೆ ಅಕ್ಷತೆಯನ್ನು ಹಾಕಿ, ಅರಿಶಿಣ ಕುಂಕುಮವನ್ನು ಹಾಕಿ ಗಂಟನ್ನಾಗಿ ಮಾಡಿಕೊಳ್ಳಿ, ಕಟ್ಟಿಕೊಳ್ಳಿ. ಆ ಗಂಟನ್ನು ಕಟ್ಟಿಕೊಂಡು ಲಕ್ಷ್ಮೀ ಫೋಟೋ ಮುಂದೆ ಪೂಜೆ ಮಾಡಬೇಕಾದ್ರೇ ಅದನ್ನು ಇಟ್ಟು ಬಿಡಿ. ಆ ಪರಿಹಾರವನ್ನು ನನ್ನ ಹಣಕಾಸಿನ ವೃದ್ಧಿಗಾಗಿ ನಾನು ಮಾಡಿಕೊಳ್ಳುತ್ತಿದ್ದೇನೆ ತಾಯಿ, ನೀನು ನಮ್ಮ ಮನೆಯಲ್ಲಿ ಯಾವತ್ತೂ ಶಾಶ್ವತವಾಗಿ ನೆಲೆಯಿರುವಂಥ ಸಂಕಲ್ಪಪೂರ್ವಕವಾಗಿ ಮಾಡಿಕೊಂಡು ಸಾಯಂಕಾಲ 5 ಗಂಟೆಯಿಂದ 7 ಗಂಟೆ ಒಳಗಡೆ ಈ ಒಂದು ಸಂಧ್ಯಾಕಾಲ ಏನಿದೆ ನೋಡಿ, ಗೋಧೂಳಿ ಸಮಯ, ಆ ಸಮಯದಲ್ಲಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಇದನ್ನು ಕಟ್ಟಿಬಿಡಿ. ಕಟ್ಟಿ ಪ್ರತಿನಿತ್ಯ ನೀವು ಈ ಒಂದು ಹೂವನ್ನು ಇಟ್ಟು ನಿತ್ಯ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಅದಕ್ಕೂ ಕೂಡ ಧೂಪ ದೀಪಗಳನ್ನು ತೋರಿಸ್ಕೊಂಡು ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ. ಪ್ರತಿ ಶುಕ್ರವಾರ ಮಂಗಳವಾರ ನೀವು ಇದನ್ನು ಬದಲಾಯಿಸುವಂಥದ್ದೇನಿಲ್ಲ. ಒಂದು 15 ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ ಬದಲಾಯಿಸಿದ್ರೂ ಕೂಡ ಆಗುತ್ತೆ. ಈ ರೀತಿ ಮಾಡಿಕೊಂಡ ನಂತರ ನಿಮಗೆ ಖಂಡಿತವಾಗಿಯೂ ಅತ್ಯಂತ ಅದ್ಭುತವಾಗಿ ನಿಮಗೆ ಅದೃಷ್ಟ ಬರ್ತಾ ಇರುತ್ತೆ. ಈ ವಸ್ತುಗಳನ್ನು ನೀವು 1 ರೂಪಾಯಿ ನಾಣ್ಯ ಏನಿರುತ್ತೆ ನೋಡಿ, ಅದನ್ನು ನೀವು ಯಾವುದಾದರೂ ದೇವಾಲಯದ ಉಂಡಿಯಲ್ಲಿ ಹಾಕಿಕೊಳ್ಳಿ. ಬದಲಾಯಿಸಿದ ನಂತರ ಅರಿಶಿಣದ ಕೊಂಬು ಅಡಿಕೆಯನ್ನು ನೀವು ಯಾವುದಾದರೂ ಗಿಡದ ಹತ್ರ ಹಾಕ್ಕೊಳ್ಳಿ. ಇಷ್ಟು ಸಿಂಪಲ್ಲಾಗಿ ಮಾಡಿಕೊಳ್ಳುವಂಥ ಈ ಚಿಕ್ಕ ಪರಿಹಾರ ಮಾಡಿಕೊಂಡು ನೋಡಿ, ನಿಮ್ಮ ಜೀವನದಲ್ಲಿ ನೀವು ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತದೆ, ಕಷ್ಟಗಳೆಲ್ಲವೂ ದೂರವಾಗುತ್ತದೆ, ಬಡತನ ಹೋಗಿ ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತದೆ. ಸರಿ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮ್ಮ ಈ ಮಾಹಿತಿಯನ್ನು ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಹೊಸಬರಾಗಿದ್ದರೆ ನನ್ನ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹೊಸ ಹೊಸ ಮಾಹಿತಿಯನ್ನು ತಿಳಿಯಲು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೋಡ್ಬೋದು. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ನಾನು ಉತ್ತಮ ಮಾಹಿತಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಹೊಸ ಹೊಸ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ತಪ್ಪದೇ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗೋಣ. Okay, bye, take care, bye all friends.